ಅಯ್ಯೋ ಛೇ, ಇವತ್ತು ಬಸ್ ತಪ್ಪಿಸ್ಕೊಂಡ್ಯಾ. ನಿನ್ನೆ ಕರೆಕ್ಟ್ ಟೈಮ್ಗೆ ಬಂದಿನಿ, ಕರೆಕ್ಟ್ ಬಸ್ ಸಿಕ್ಕಿತ್ತು. ಒಂದು 10 ನಿಮಿಷ ಇವತ್ತು ಲೇಟ್ ಆತು, ಬಸ್ ಹೋಗಿ ಬಿತ್ತದ್ ನೋಡಿ. ಆಫೀಸ್ ಕರೆ ಲೇಟ್ ಆಗೈತಿ, ಏನು ಮಾಡೋದಪ್ಪ ಈಗ? ಇಲ್ಲಿ ಆಟೋನು ಬರೋದಿಲ್ಲ ಈಗ. ನೆಕ್ಸ್ಟ್ ಬಸ್ ಒಂದು ತಾಸು ಬಿಟ್ಟೈತಿ ಈಗ. ಈಗ ಹೆಂಗೆ ಮಾಡೋದಪ್ಪ? ಇನ್ನು 2 ನಿಮಿಷ ಜಲ್ದಿ ಬಂದಿರ ಬಸ್ ಸಿಕ್ಕ ಬಿಡ್ತಿತ್ತು ನೋಡಿ. ಈಗ ಹೆಂಗೆ ಹೋಗೋದು? ನಮ್ಮ ತಮ್ಮಗ ಡ್ರಾಪ್ ಮಾಡಂದ್ರ ಅವ್ನ ತೆಕ್ಕು ಬೈಕ್ ಇಲ್ಲ. 1 ಅವರ್ ಲೇಟ್ ಆಗಿ ಹೋದ್ರೆ ಆಫೀಸ್ನಾಗ ಬೈತಾರು. ಈಗ ಹೆಂಗೆ ಮಾಡೋದಪ್ಪ? ಲಕ್ಷ್ಮಿ ಇಲ್ಲಿ ನಿಂತಾರ ಬಸ್ ಸ್ಟ್ಯಾಂಡ್ದಾಗ. ನಾ ಹೋಗಿಲ್ಲ ನನ್ನ ಬಸ್ಸಿಗೆ. ಇವತ್ತು ಬಸ್ ತಪ್ಪಿಸ್ಕೊಂಡ್ರ ಏನ? ಹಾಯ್ ಲಕ್ಷ್ಮಿ. ಯಾರಪ್ಪ? ಓ ಕಿರಣ್ ಅವ್ರ, ನೀವು ರೀ? ಯಾಕೆ, ಏನಾತ? ಇವತ್ತು ಆಫೀಸಿಗೆ ಬರೋದಿಲ್ಲ? ಆಫೀಸ್ಗೆ ಏನು ರಜಾ ಹಾಕ್ಯಾರ ಇವತ್ತು? ಏ ಇಲ್ಲ, ರಜಾ ಅಂತ ಏನಿಲ್ಲ, ಲೀವ್ ಅಂತ ಹಾಕಿಲ್ಲ. ಬಸ್ ತಪ್ಪೈತಿ, ಬಸ್ ತಪ್ಪಿಸ್ಕೊಂಡ್ಬಿಟ್ಟೆ. 2 ಮಿನಿಟ್ ಲೇಟ್ ಆತು, ಹೋಗ್ಬಿಟ್ಟಾನ. ಮೋಸ್ಟ್ಲಿ ಇವತ್ತು ನಾವು ಬಸ್ ನಾವು ಜಲ್ದಿ ಬಂದಿರಬೇಕು, ಅದಕ್ಕೆ ತಪ್ಪಿಸ್ಕೊಂಡ್ಬಿಟ್ಟೆ. ಅದಕ್ಕೆ ಏನು ಮಾಡೋದಂತ ನಿಂತಿದ್ದೆ ಇಲ್ಲಿ. ಓ ಹೌದನ, ಬಸ್ ತಪ್ಪಿಸ್ಕೊಂಡ್ರ? ನೆಕ್ಸ್ಟ್ ಬಸ್ಸು 1 ಅವರ್ ಬಿಟ್ಟೈತಿ, ಒಂದು ತಾಸು ಬಿಟ್ಟೈತಿ. ಅವ್ನು ವಾಪಸ್ ಬಂದು ಹೋಗ್ಬೇಕಂದ್ರ ಒಂದು ತಾಸು ಬಿಟ್ಟಂದ್ರೆ ನಿಂಗೆ ಆಫೀಸಿಗೆ ಲೇಟ್ ಆಕೈತಿ. ಅಫ್ಕೋರ್ಸ್ ಬೈತಾರ ಮತ್ತೆ ಒಂದು ತಾಸು ಲೇಟ್ ಅಂದ್ರೆ. ನಾ ಎಷ್ಟು ದಿನ ಆತೀಗ, 20 ಡೇಸ್ ಆತ್ ನಾ ಆಫೀಸ್ಗೆ ಹೋಗ್ಲಾಕತ್ತ, ಒಂದು ಸಲ ಬೇಸ್ಕೊಂಡಿಲ್ಲ. ಇದು ಹೆಂಗೆ ಮಾಡ್ಲಿ? ಇವತ್ತೇನಾದರೂ ಬೇದ್ರಂದ್ರೆ ಅದು ಎಲ್ಲಾರ ಮುಂದೆ ಬೈತಾರ, ಜಾಸ್ತಿ ಬೈತಾರ. ಹೆಂಗ್ರಿ ಮಾಡೋದ? ಯಾರಾದರೂ ಬೇದ್ರ ಅಂದ್ರೆ ನಂಗೆ ತಡ್ಕೊಳಕ ಆಗುದಿಲ್ಲ, ಅಳು ಬರ್ತೈತಿ. ಈಗ ಹೆಂಗೆ ಮಾಡೋದ್ರಿ? ಏ ಏ ಏ, ನೀ ಹೇಳಕ್ ಹೋಗ್ಬೇಡ ಈಗ. ಎಲ್ಲಾರ ಮುಂದೆ ಏನು ಬೇಯ್ದಿಲ್ಲ, ಒಬ್ಬೇಕ್ನ ಟಾಪ್ ರೂಮಿಗೆ ಕರೆಸಿ ಬೈತಾರ. ಯಾಕೆ ಲೇಟ್ ಆತು? ಟೈಮ್ ಸೆನ್ಸ್ ಇಲ್ಲ ನಿಮಗೆ? ಬಸ್ ತಪ್ತೈತೆ ಅಂತ ಗೊತ್ತಿದ್ದು ಯಾಕೆ ಲೇಟ್ ಆಗಿ ಬರ್ತೀರಿ? ಒಂದು 5 ನಿಮಿಷ ಜಲ್ದಿ ಬರೋಕ್ಕಾಗಲ್ಲೇನ? ಹಂಗೆ ಬೈತಿರ್ತಾರ. ಅದು ಬೇಯೋದಿರೋದು ಅದು. ಅದು ನೀವು ಈಗ ಜಾಯ್ನ್ ಆಗಿರಲ್ಲ, ಹಂಗೆ ಅನಿಸ್ತೈತಿ. ನೀವು ಒಮ್ಮೆ ಬೇಯಿಸ್ಕೊಂಡಿಲ್ಲಲ್ಲ, ಹಂಗೆ ಅನಿಸ್ತೈತಿ. ನಮಗೆ ನೋಡ್ರಿ, ಎಲ್ಲ ರೂಢಿ ಆಗಿಬಿಟ್ಟೈತಿ. ಅವ್ರು ಬೇದ್ರು ಹತ್ತಲ್ಲ, ಹೊಗಳಿದ್ರು ಹತ್ತಲ್ಲ. ನಮ್ಮ ಕೆಲಸ ಏನಿರ್ತೈತಿ ನಾವು ಮಾಡ್ಕೊಂಡು ಹೋಗೋದು. ಹಾಂ ಬೇಬಿ, ನಂಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲಲ್ಲ, ಹಂಗೆ ಅನಿಸ್ತೈತಿ. ಈಗ ನಂಗೆ ಭಯ ಆಗ್ಲಾಗ್ತೈತಿ, ಎಲ್ಲರ ಮುಂದೆ ಜಾಸ್ತಿ ಬೇದ್ ಬಿಡ್ತಾರೋ. ಹಾಂ, ಅದು ನಿಜಾನೇ. ಈ ಪ್ರಾಬ್ಲಮ್ಗೆ ನಾನು ತೇಕ್ ಒಂದು ಸೊಲ್ಯೂಷನ್ ಐತ್ರಿ. ಹಾಂ, ಸೊಲ್ಯೂಷನ್. ಈ ಟೈಮ್ಗೆ ಏನು ಎಕ್ಸ್ಟ್ರಾ ಬಸ್ ಅದು ಏನಾದ್ರೂ ಬರ್ತೈತೆ? ನಮ್ಮ ರೋಡಿಗೆ ಎಕ್ಸ್ಟ್ರಾ ಬಸ್ ಬಿಡ್ಲಾಕ್ತಾರನ್ರಿ. ಎಕ್ಸ್ಟ್ರಾ ಬಸ್ ಬಂದ್ರೆ ಚಲೋ ಆತು. ಒಂದು 10 ನಿಮಿಷ ಲೇಟ್ ಆದ್ರೆ ಬೇಯ್ದಿಲ್ಲ ಅನ್ಕೋತೀನಿ. ಒಂದು ತಾಸು ಲೇಟ್ ಆಗಿ ಆದ್ರೆ ಬೈತಾರು. ಎಕ್ಸ್ಟ್ರಾ ಬಸ್ ಬಂದ್ರೆ ಚಲೋ ಆಕೈತ್ರಿ, ಅದಕ್ಕೆ ಹೊಕ್ಕನಂತ. ಏ ಇಲ್ಲಿಲ್ಲ, ಯಾವ ಎಕ್ಸ್ಟ್ರಾ ಬಸ್ನೂ ಇಲ್ಲ. ಬರೋ ಬಸ್ಸ ನಾಟಕ ಬಿಡಲ್ಲ, ಇನ್ನೆಲ್ಲಿ ಎಕ್ಸ್ಟ್ರಾ ಬಸ್ ಬಿಡಬೇಕು? ಈ ಬಸ್ ಚಾರ್ಜ್ ಫ್ರೀ ಅದಾನ ಹಿಡ್ದ ಟೈಮಿಂಗ್ನು ಕೇಳಬ್ಯಾಡ್ರಿ. ಯಾವಾಗ ಬಿಡ್ತಾರೋ ಯಾವಾಗಿಲ್ಲ. ಅವ್ರಿಗೆ ಅನ್ನೋದು ತಪ್ಪೇ, ಮಿತಿಮೀರಿ ಅಡ್ಡಾಡ್ಲಾಕ್ತಾರನ ಜನ. ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ನಮಗೂ ಏನು ಮಾಡೋಕ್ಕಾಗಲ್ಲ. ಅವ್ರು ಹೆಂಗೆ ಬಸ್ ಬಿಡ್ತಾರ ಹಂಗೆ ಹೋಗ್ಬೇಕು ನಾವು. ಹಾಂ, ಅದು ನಿಜ ನೀವು ಹೇಳೋದು. ಯಾವ ಎಕ್ಸ್ಟ್ರಾ ಬಸ್ಸು ಇಲ್ಲ. ಹಾಂ, ಇರ್ಲಿ ಬಿಡು, ಇನ್ನು ನೆಕ್ಸ್ಟ್ ಬಸ್ ಬಂದಾಗ ಬರ್ತಾನೆ. ಈಗ ಏನು ಮಾಡೋಕ್ಕಾಗಲ್ಲ. ನೀವು ಹೋಗಿರಿ ಆಫೀಸಿಗೆ. ನನ್ನ ಸೊಲ್ಯೂಷನ್ ಏನಂದ್ರೆ, ನನ್ನ ಬೈಕ್ನಾಗ ಬರ್ಬೋದು ನೀವು. ಒಂದೇ ಆಫೀಸ್ನಾಗ ಕೆಲಸ ಮಾಡ್ತೀವಲ್ಲ, ಬಂದರೂ ಪರವಾಗಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ. ಏನು, ಬೈಕ್ ಮೇಲೆ? ಏ ಬೇಡ ಬೇಡ, ನಿಮಗೆ ಯಾಕೆ ಸುಳ್ಳ ಪ್ರಾಬ್ಲಮ್? ನಾ ಬಸ್ಸಿಗೆ ಬರ್ತೇನೆ. ಏನು ಬೈತಾರಲ್ಲ, ಏನು ಬೇಸ್ಕೋತೀನಿ, ಪರವಾಗಿಲ್ಲ. ಲೇಟ್ ಆಗಿದ್ವಲ್ಲ ನನ್ನಿಂದಲ್ಲ, ಏನಿಲ್ಲ, ಬೇಸ್ಕೋತೀನಿ, ಪರವಾಗಿಲ್ಲ. ನೀವು ಹೋಗಿರಿ. ಬೈಕ್ ಮೇಲೆ ಏನು ಬೇಡ, ನಿಮ್ಗೆ ಯಾಕೆ ಸುಳ್ಳ ಪ್ರಾಬ್ಲಮ್? ನೀವು ಹೋಗಿರಿ, ನಾ ಬಸ್ಸಿಗೆ ಬರ್ತೀನಿ. ನನಗೇನು ಪ್ರಾಬ್ಲಮ್ ಇಲ್ಲ. ನೀವೇನು ನಮ್ಮ ತಲೆ ಮೇಲೆ ಕುತ್ಕೊಂಡು ಬರ್ಲಾಕ್ತೀರಾ? ಹಿಂದೆ ಸೀಟ್ ಇದೆ, ಹಿಂದೆ ಸೀಟಿನ ಮೇಲೆ ಕುತ್ಕೊಂಡು ಬರ್ತೀರಿ. ಎಲ್ಲರೂ ಹೋಗೋದು ಒಂದೇ ಆಫೀಸ್ಗೆಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ಏನು ಪ್ರಾಬ್ಲಮ್ ಇಲ್ಲ, ಬರ್ರಿ ನೀವು. ಅಯ್ಯೋ ಬ್ಯಾಡ್ರಿ, ಪ್ರಾಬ್ಲಮ್ ಅನ್ನಕೇನ? ಅಯ್ಯೋ ಬ್ಯಾಡ, ಸುಮ್ಮನೆ ಯಾಕ್ರಿ? ಇಲ್ಲ, ನೀವು ಹೋಗಿರಿ, ನಾ ಬಸ್ಸಿಗೆ ಬರ್ತೀನಿ. ಏನು ಪ್ರಾಬ್ಲಮ್ ಆಗಲ್ಲ ಲಕ್ಷ್ಮಿ ಅವರೇ, ಬನ್ನಿ.
ಹೋಗೋದು ಒಂದೇ ಆಫೀಸು, ನಾನು ದಿನ ಕರ್ಕೊಂಡು ಹೋಗ್ತೀನಿ. ನಾನು ಇವತ್ತೊಂದು ದಿವಸ ಬಸ್ ತಪ್ಪೈತೇನ ಅಂತ ಕರ್ಕೊಂಡು ಹೋಗ್ತೀನಿ. ಇವತ್ತೇನು ಬಸ್ ತಪ್ಪೈತಿ, 1 ಅವರ್ ಲೇಟ್ ಆಕೈತಿ. ಸುಮ್ ಸುಮ್ಮ ಯಾಕೆ ಬೇಸ್ಕೋತೀರಿ? ಈಗ ಹೋಗಿಬಿಟ್ರೆ ಕರೆಕ್ಟ್ ಟೈಮ್ ಆಫೀಸ್ನಾಗ ಇಷ್ಟು ಬೇಸ್ಕೋದು ಆಗಲ್ಲ, ಬೇಸ್ಕೋದು ಇಲ್ಲ, ಕರೆಕ್ಟ್ ಕೆಲಸನೂ ಚಾಲೂ ಆಕೈತಿ. ಸುಮ್ ಬರ್ರಿ ನೀವು ನನ್ನ ಜೊತೆ. ಅದು ಹಾಗಲ್ಲ, ಅದು ಆಗೋ ಅಲ್ಲ, ಈಗೂ ಅಲ್ಲ. ಸುಮ್ ಬರ್ರಿ, ಹತ್ತು ಬರ್ರಿ. ಸುಮ್ ಸುಮ್ಮನೆ ಯಾಕೆ ಬೇಸ್ಕೋತೀರಿ ನೀವು? ಸುಮ್ ಸುಮ್ಮ ಪ್ರಾಬ್ಲಮ್ ಅವೆಲ್ಲ. ಬರ್ರಿ, ನಾ ಕರ್ಕೊಂಡು ಹೋಗ್ತೀನಿ. ನಾ ಏನು ಮಾಡ್ಲಪ್ಪ ಈಗ? ಈಗ ನೀ ಬಸ್ಸಿಗೆ ಹೋದ್ರೆ ಒಂದು ತಾಸು ಲೇಟ್ ಆಕೈತಿ, ಮ್ಯಾನೇಜರ್ ಎಲ್ಲಾರ ಮುಂದೆ ಬೈತಾರು. ಹೆಂಗೆ ಮಾಡ್ಲಪ್ಪ ಈಗ? ಈಗಾರ ಕೆಲ್ಸಕ್ಕೆ ಸೇರಿನ, ಫಸ್ಟ್ ಮಂತ್ ಬೇಸ್ಕೊಂಡ್ರ ಈಕೆ ಹಿಂಗ ಮಾಡ್ತಾಳ ಅನ್ಕೊಂಡ್ರ ಇವ್ರು ಹೇಳೋದು ಕರೆ ಐತಿ. ಈಗ ಇವ್ರ ಜೊತೆ ಹೋಗ್ಬಿಟ್ನಾರ ಕರೆಕ್ಟ್ ಟೈಮ್ ಆಫೀಸ್ಗೆ ಹೊಕ್ಕನು, ಕರೆಕ್ಟ್ ಕೆಲಸನೂ ಚಾಲೂ ಆಕೈತಿ. ಯಾರ ತಕ ಬೇಸ್ಕೋ ಪ್ರಾಬ್ಲಮ್ ಇವ್ರದ್ದು. ಯಾರೇ ನೋಡ್ರಿ ಅಂದ್ರ ಏನ್ರಿ ಅನ್ಕೊಂಡ್ರ ಅಂದ್ರ ಹೆಂಗ್ ಮಾಡ್ಲಿ? ಬಸ್ಸಿಗೆ ಹೋಗ್ಲಿ ಏನ್ ಬೈಕ್ ಮ್ಯಾಗ ಹೋಗ್ಲಿ? ಯಾರಾದ್ರೂ ನೋಡ್ರಿ ಏನತ್ತ, ನಾವೇನ್ ಫ್ರೆಂಡ್ಸ್ ಇದ್ದಂಗೆ ಅದೀವಿ, ಒಂದೇ ಆಫೀಸ್ ಅಲ್ಲ. ಮಂದಿ ಬಗ್ಗೆ ತಲೆ ಕೆಡ್ಸಂದ್ರ ಏನ್ ಮಾಡಕ್ಕಾಗ? ಏನ್ ಮಾಡ್ಲಿ? ಹೋಗ್ಲಿ ಏನ್ ಬ್ಯಾಡು, ಹೋಗ್ಲಿ ಏನ್ ಬ್ಯಾಡು, ಹೋಗ್ಲಿ ಏನ್ ಬ್ಯಾಡು, ಹೋಗ್ಲಿ ಏನ್ ಬ್ಯಾಡು. ಲಕ್ಷ್ಮಿ ಅವ್ರ ಏನ್ ಯೋಚನೆ ಮಾಡ್ಲಾಕ್ತೀರಿ? ಹಾ, ಏನಿಲ್ಲ. ಹಿಂಗ ಯೋಚನೆ ಮಾಡ್ಕೋತ ಇಲ್ಲೇ ನಿಂತ್ರ ಅವ್ರು ಏನ್ ಆಫೀಸ್ಗೆ ಬರ್ತಿರೋ ಏನಿಲ್ಲ. ಇಲ್ಲೇ ಯೋಚನೆ ಮಾಡ್ಕೋತ ನಿಂತ್ರ ಇವತ್ತು ಲೀವ್ ಆಕೈತಿ ನೋಡ್ರಿ ಇವತ್ತು. ಬರ್ರಿ ಬರ್ರಿ, ಬರ ಬರ ಬೈಕ್ ಹತ್ರ ಹೋಗೋಣ್ರಿ. ಇಲ್ಲ ತಗೋರಿ, ನಿಮ್ಗೆ ಯಾಕೆ ಸೊಳ ಪ್ರಾಬ್ಲಮ್? ನಾನು ನೆಕ್ಸ್ಟ್ ಬಸ್ಸಿಗೆ ಬರ್ತೀನಂತ ನೀವು ಹೋಗ್ರಿ. ನಾನು ಮ್ಯಾನೇಜರ್ಗೆ ಹೇಳ್ತೀನಿ, ಇಲ್ರಿ ನಮ್ಮ ಊರಿಗೆ ಭಾಳ ಬಸ್ ಇಲ್ರಿ, 1 ಅವರಿಗೆ ಒಂದೇ ಬಸ್ ಐತ್ರಿ, ಅದ ಮಿಸ್ ಆಗೈತ್ರಿ, ಅದ್ರ ಸಂಬಂಧ ಇವತ್ತು ಲೇಟ್ ಆಗೈತೆ ಅಂತ ಹೇಳ್ತೀನಿ. ನೀವು ಹೋಗಿ, ಮತ್ತೆ ನಿಮಗೂ ಲೇಟ್ ಆಗೈತಿ. ಲಕ್ಷ್ಮಿ ಅವ್ರೆ, ನೀವು ಐದ್ನ ತಲೆಯಾಗಿಂದ ತೆಗೀರಿ. ನೀವು ಏನು ಹೇಳ್ರು ಮ್ಯಾನೇಜರ್ ನಂಬ್ತಾರಂತ ನೀವು ತಲೆಯಾಗ ತೆಗೀರಿ. ಅವ್ರು ಏನು ಹೇಳ್ರು ನಂಬಂಗಿಲ್ರಿ. ಹಿಂಗ ರೀಸನ್ ಹೇಳ್ಕೊತ ದಿನ ಒಬ್ಬೊಬ್ರು ಬರ್ತಾರ್ರಿ, ಅವ್ರು ಏನೂ ನಂಬೋದಿಲ್ರಿ. ಅವ್ರಿಗೇನ್ರಿ ಕರೆಕ್ಟ್ ಟೈಮ್ ಆಫೀಸ್ ಬರ್ಬೇಕ್ರಿ, ಕರೆಕ್ಟ್ ಟೈಮ್ ಕೆಲಸ ಮಾಡ್ಬೇಕ್ರಿ. ಅದಿದ್ ಹೇಳ್ರ ಅವ್ರಿಗೇನು ಇದು ಇಲ್ರಿ. ನೀವು ಇದನ್ನ ಹೇಳಿದಕ್ಕೂ ಸುಳ್ಳು ಹೇಳ್ತಾರ ಅನಿಸ್ತೈತ್ರಿ ಅವ್ರಿಗೆ. ಸುಳ್ಳು ಹೇಳಾಕ್ತಾರತ್ತ ಹೇಳಿ ಅವ್ರು ನಂಬೋದಿಲ್ರಿ. ಏನು ಮಾಡ್ಲಪ್ಪ, ಹಿಂಗೆ ಅನ್ಲಾಕ್ತಾರು, ಹೋಗ್ಲೇನ್ ಬೇಡ. ಹೌದು, ಇವ್ರ ಹತ್ರಾಗ ಇಷ್ಟು ಹೇಳಾಕ್ತಾರ, ಏನು ಹೇಳ್ರು ಮ್ಯಾನೇಜರ್ ನಂಬೋದಿಲ್ಲ ಅನ್ಲಾಕ್ತಾರ. ಹೌದು, ಕೆಲ್ಸದ ಚಕ್ಕರ್ ಹಾಕ್ತಾರ ಅನ್ಕೊಂಡ್ರೆ ಇನ್ನು ಫಸ್ಟ್ ಮಂತ್ ಹಂಗ ಅನ್ಕೊಳ್ಳೋದು ಬೇಡ, ಏನಾಗೋದಿಲ್ಲ ಹೊಕ್ಕನ್. ಲಕ್ಷ್ಮಿ ಅವ್ರ, ಬರ್ತೀರಿ ಇವತ್ತು? ಹಾ ಹಾ, ಬನ್ನಿ ಇವತ್ತು. ಏ ಬೇಬಿ ಗೋಬಿ, ಈಗ ಹೋದ್ರಲ್ಲ ಕಲವನ್ ಮಗಳು ಲಕ್ಷ್ಮಿ ಅಲ್ಲ ನಾಕೆ?
ಯಾರು ಹಾಕ್ತಾರ? ಯಾರು ಕೇಳಾಕ್ತಾರ ನೀವು?
ಏ, ನಿನ್ ಕಣ್ಣು ನೆತ್ತಿ ಮೇಲೆ ಅದಾವನ. ಈಗ ಒಂದು ಬೈಕ್ ಹೋತಲ್ಲ, ಈಗ ಬೈಕ್ ಮೇಲೆ ಕೂತು ಹೋದ್ಲಲ್ಲ ಕಲವನ್ ಮಗಳು.
ಏನ್ರಿ ಹಾಕ್ತಾರ? ನನಗೇನು ಗೊತ್ತಿಲ್ಲ ಬಿಡ್ರಿ, ಯಾರು ಹಾಕಿರಿ?
ಕಣ್ಣು ಎಲ್ಲಿ ಇಟ್ಕೊಂಡಿದ್ದೆ? ನೆತ್ತಿ ಮೇಲೆ ಇಟ್ಕೊಂಡಿದ್ದೆ. ಈಗ ಹೋತಲ್ಲ ಒಂದು ಬೈಕ್. ಆಕೆ ಹಿಂದ್ ಕೂತ್ ಹೋದಕ್ ಲಕ್ಷ್ಮಿನ ಆಕೆ ನೋಡಿನ ಗೊತ್ತಾತ್ ನಂಗೆ. ಆ ಬೈಕ್ ಮೇಲೆ ಇದ್ದಿದ್ದ ಹುಡುಗ ನಾಗವನ್ ಮಗ ಅವ. ಈಗ ಮನೆ ಮನೆ ನೌಕರಿ ಹತ್ತೈತಲ್ಲ ಆಗ್ತೇವು ಲಕ್ಷ್ಮಿಗೆ. ಹ್ಞೂ, ಇಬ್ಬರದು ಒಂದ ಆಫೀಸ. ನೀವು ಕರ್ಕೊಂಡು ಹೋದ ಏನೈತೆ ಏನೋ.
ಅಯ್ಯೋ ಅತ್ತಾರ, ನೀವೇನ್ ಮಾತಾಡ್ಲಾಕ್ತೀರಿ? ನಂಗೆ ಒಂದು ಅರ್ಥ ಆಗಲ್ತ್ರಿ. ಹೋಗ್ಲಿ ಬಿಡ್ರಿ ಆ ಕಡೆ. ಯಾರಂದ್ರೆ ಯಾರೇ ಕರ್ಕೊಂಡು ಹೋಗಲ್ಲ. ನಮಗೇನ್ ಬೇಕಾಗೈತ್ರಿ? ಆ ಬಸ್ ಸ್ಟ್ಯಾಂಡ್ದಾಗ ನಿಂದ್ರು ಅಂದ್ರೆ ಇಲ್ಲಿ ಕರ್ಕೊಂಡ್ ಬನ್ರಿ. ಇಲ್ಲಿ ಒಂದು ಬಸ್ ಇಲ್ಲ, ಏನಿಲ್ಲ. ಸುಳ್ಳ ಯಾಕೆ ಬಿಸ್ಲಾಗ ಕರ್ಕೊಂಡ್ ಬನ್ರಿ? ಆ ಹುಡುಗಾರ ಈ ಹುಡುಗಾರ, ಅಲ್ಲಿ ಕರ್ಕೊಂಡ್ ಬಂದು ಇಲ್ಲಿ.
ಅಯ್ಯ, ಅವ್ರದ್ದೆಲ್ಲ ಎದಕ್ ಬೇಕಂದ್ರ ಎಲ್ಲ ತಿಳ್ಕೊಂಡಿರ್ಬೇಕು, ಎಲ್ಲೆಲ್ಲಿ ಏನೇನು ಆಕೈತೆ. ನಿನ್ನಂಗ ಗೋಬಿಗತ್ಲೆ ಹೋಗ್ಬೇಕೆ ಮನ್ಯಾಗ ಕುಂಡ್ರಂದೆ ನನಗೆ ನಂಗೆಲ್ಲ ಬೇಕು, ನಾ ಎಲ್ಲ ತಿಳ್ಕೊತನು. ನೀ ತಾನಗ ನಿಂದ್ರ, ನನ್ನ ಜೊತೆನ ಬರ್ಲಾಕ್ತಿ. ಯಾರೆಲ್ಲಿ ಹೊಕ್ಕಾರು ನೋಡಕ್ಕಾಗಂತ ನಿಂಗೆ. ಅಯ್ಯಯ್ಯ, ಚಲೋ ಅದಿ ಬಿಡು. ಎಂತ ಅತ್ತಿಗೆ ಎಂತ ಸಸಿ ಜೋಡಾದ್ ನೋಡಿ. ನಾನು ಅವ್ರಿಬ್ರು ಎದಕ್ ಹೋದ್ರಂತ ಟೆನ್ಷನ್ದಾಗದ್ನು. ಬರ್ತಾ ತಡಿ, ಬಸ್ ಬಸ್ ಬಂದು ಅಂದ್ರೆ ಹತ್ತಿ ಹೋಗುನು. ನಾಗವನ್ ಮಗ ಕಲ್ಲವನ್ ಮಗಳನ್ನ ಬೈಕ್ನಾಗ ಕರ್ಕೊಂಡು ಹೋದ. ಎದಕ್ ಕರ್ಕೊಂಡು ಹೋದ? ಇಲ್ಲೇನೋ ನಡ್ದೈತಿ, ಹೆಂಗಾರ ಮಾಡಿ ತಿಳ್ಕೊಳ್ಳಬೇಕದು.
ಅದನ್ನ ತಗೊಂಡು ಇವ್ರೇನ್ ಮಾಡ್ತಾರೆ? ಎದಕ್ ಬೇಕಾಗೈತಿ ಅಂತ ಮಂದಿದು. ಅಲ್ಲೇ ನೆಳಾಗ ಊರಾನ್ ಬಸ್ ಸ್ಟ್ಯಾಂಡ್ ಕುಂಡಿರ್ತಿದ್ದೆವು.
Hi hello friends, UK channel, UK comedy channel ಹೊಸಾದೈತಿ. Like ಮಾಡಿ, ಶೇರ್ ಮಾಡಿ. ನೀವು ಹೊಸ ಹೊಸ ಕಾಮಿಡಿ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀವಿ, ಹೀಗೆ ಸಪೋರ್ಟ್ ಮಾಡಿ.